ನಮಸ್ತೆ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಕಸ್ಟಮರು ನಮಗೆ ಒಂದು ನೆಕ್ ಡಿಸೈನ್ನು ನೀವು ಸಿಂಪಲ್ಲಾಗಿ ಪ್ಯಾಚ್ ವರ್ಕ್ ಮಾಡಿಕೊಡಿ ಅಂತ ಹೇಳಿದರು. ಅದಕ್ಕೆ ನಾನು ಲೈನಿಂಗಲ್ಲಿ ಡಿಸೈನ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಪೇಪರ್ ಕ್ಯಾನ್ವಾಸಲ್ಲಿ ತೊಗೊಂಡು ಅದೇ ಥರನೇ ಡಿಸೈನ್ ಮಾಡ್ಕೊಳ್ತೀನಿ ನಾನಿದು. ಇದು ಲೆಂತ್ ಬಂದು ಹದಿಮೂರುವರೆ ಇದೆ, ಶೋಲ್ಡರ್ ಬಂದು ಎರಡೂವರೆ ಇದೆ, ಆಮೇಲೆ ಭುಜ ಭುಜ ಬಂದು ಮೂರಿದೆ. ನೋಡಿ, ನಾನು ಈ ಥರ ಮಾರ್ಕಿಂಗ್ ಮಾಡಿಕೊಂಡು ಸ್ಯಾರಿಯಲ್ಲಿ ಸ್ವಲ್ಪ ಬಟ್ಟೆ ಕಟ್ ಮಾಡ್ಕೊಂಡಿದ್ದೆ ನಾನು. ಅದನ್ನು ಕಟ್ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೊ ಅದು ನೆಕ್ಕು ಕ್ಯಾನ್ವಾಸಲ್ಲಿ ಮ ಕಟ್ಟಿಂಗ್ ಮಾಡ್ಕೊಂಡಿದ್ನಲ್ಲ, ನಮಗೆ ಯಾವ ಥರ ಪ್ಯಾಚ್ ವರ್ಕ್ ಬೇಕು ಅಂತ ಆ ಥರ ಸ್ಟಿಚಿಂಗ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ನಾನು ಇವಾಗ. ಇದು ಬ್ಲ್ಯಾಕ್ ಕಲರು ಬ್ಲೌಸ್ ಪೀಸು, ಒಂದು ನಾಲ್ಕೈದು ಕಲರು ಮಿಕ್ಸಿಂಗ್ ಇದೆ ಸ್ಯಾರಿ ಇದು. ಇವಾಗ ನಾನು ಬ್ಯಾಕ್ಗೆ ಬ್ಲೌಸ್ ಪೀಸ್ಗೆ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನಿದು. ಇದು black colour blouse piece, black ಮತ್ತು ಒಂದು ಸ್ವಲ್ಪ ಇದು ಡಾರ್ಕು ಮೆ ಸಿಮೆಂಟ್ ಕಲರ್ ಥರ ಕಾಣಿಸುತ್ತೆ ಬ್ಲೌಸ್ ಪೀಸ್ ಇದು. ಕಚ್ಚೆಲ್ಲ ಕಟ್ ಮಾಡ್ಕೊಳ್ತೀನಿ ನಾನು. ಇದು ಕಸ್ಟಮರು ತಂದು ಎರಡು ದಿನ ಆಯಿತು ತಂದು ಕೊಟ್ಟು, ಅರ್ಜೆಂಟ್ ಬೇಕು ಅಂತ ಹೇಳಿದರು ಅವರು. ನಾನೇ ಮರ್ತೋಗಿದ್ದೆ ಅವ್ರದ್ದೇನೋ ನಾಳೆ ಮದುವೆ ಆಗಿದ್ದ ದಿವಸ ಅಂತೆ ತಂದು ಕೊಟ್ಟಿದ್ರು ನನಗೆ. ಬೆಳಗ್ಗೆ ಬಂದು ಕೇಳಿದ್ರು, ನಾನು ಮಾಡೇ ಇರಲಿಲ್ಲ. ಫಾಲು ಜಿಗ್ಜಾಗ್ ಮಾತ್ರ ಕೊಟ್ಟಿದ್ದೆ ನಾನು ಬೇರೆಯವರಿಗೆ. ಆಮೇಲೆ ಇದು ಕಟ್ಟಿಂಗ್ ಮಾಡಿ ಇಟ್ಕೊಂಡಿದ್ದೆ ನಾನು ಮೊದಲೇ. ಆಮೇಲೆ ಬೆಳಗ್ಗೆ ಸ್ಟಿಚಿಂಗ್ ಮಾಡಿ ಸಂಜೆ ಕೊಟ್ಟೆ ನಾನು ಅವರಿಗಿದು. ನೋಡಿ, ಇವಾಗ ಕ್ಯಾನ್ವಾಸಲ್ಲಿ ಡಿಸೈನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು. ಇವಾಗ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು ಇವಾಗ ಇದು. ಇದು ಒಂಥರ ಮಡಕೆ ಶೇಪ್ ಥರ ಬರುತ್ತೆ ಇದು. ಕೆಳಗಡೆ ಒಂದು ಬಾಕ್ಸ್ ಶೇಪ್ ಥರ ಪ್ಯಾಚ್ ಬರುತ್ತೆ ಇದು. ನಾನು ಮೊದಲೇ ಡೋರಿ ಅಟ್ಯಾಚ್ ಡೋರಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ ನಾನು. ಯಾಕಂದರೆ ಈ ಥರ ಡಿಸೈನ್ ಮಾಡಬೇಕಾದ್ರೆ ಫಸ್ಟು ನಾನು ಫ್ರಂಟು ಬ್ಯಾಕು ಸ್ಲೀವು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಲಾಸ್ಟಲ್ಲಿ ಈ ಥರ ಡಿಸೈನ್ ಮಾಡೋಕ್ಕೆ ಹೋಗ್ತೀನಿ. ಯಾಕಂದರೆ ಫಸ್ಟಲ್ಲೇ ನಾವು ಈ ಥರ ಡಿಸೈನ್ ಮಾಡೋಕ್ಕೋದ್ರೆ ಆಮೇಲೆ ಡಿಸೈನ್ ಆದಮೇಲೆ ಅದು ಹೊಲಿಯೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ನನಗನ್ಸುತ್ತೆ ಆ ಥರ. ಬೇರೆಯವ್ರಿಗೆ ಹೆಂಗೆ ಅನಿಸುತ್ತೋ ನನಗೆ ಗೊತ್ತಿಲ್ಲ, ನಾನು ನನಗನ್ಸೋದನ್ನು ನಾನು ಹೇಳ್ತಾಯಿದ್ದೀನಿ. ಅದಕ್ಕೇನು ಮಾಡ್ತೀನಿ ನಾನು ಫ್ರಂಟು ಬ್ಯಾಕು ಫ್ರಂಟು ಮತ್ತು ಸ್ಲೀವ್ ಎಲ್ಲ ಫಸ್ಟು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಈ ಥರ ನೆಕ್ ಡಿಸೈನ್ಗಳು ಮಾಡೋಕ್ಕೆ ಹೋಗ್ತೀನಿ. ಹಿಂಗೆ ಮಾಡೋದ್ರಿಂದ ನನಗೆ ಇದು ಬೇಗ ಅನಿಸುತ್ತೆ. ಇಲ್ಲಾಂದರೆ ಫಸ್ಟೇ ಇದನ್ನು ಮಾಡ್ಕೊಂಡು ನಾವು ಕೂತ್ಕೊಂಡ್ಬಿಟ್ರೆ ಅದು ಮಾಡ್ಬೇಕಾದ್ರೆ ನನಗೆ ಸ್ವಲ್ಪ ಕಷ್ಟ ಅನಿಸುತ್ತೆ. ನೋಡಿ, ಇವಾಗ ಎಲ್ಲನೂ ಅದನ್ನು ಕಚ್ಚೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಇದು ಇದೊಂಥರ ಲೈಟ್ ಪರ್ಪಲಲ್ಲಿ ಪರ್ಪಲ್ ಇದೆ, ಮತ್ತು ರಾಮ ಗ್ರೀನ್ ಕಲರು ಮತ್ತು ಆರೆಂಜ್ ಕಲರು, ಒಂದು ಮೂರ್ನಾಲ್ಕು ಕಲರ್ ಮಿಕ್ಸಿಂಗ್ ಇದೆ ಇದು. ಫ್ಲವರ್ ಈಗ ಬರ್ತಾ ಇರೋ ಸೀರೆಗಳಿದು. ನೋಡಿ, ಇದೆಲ್ಲ ರೆಡಿ ಆಯ್ತು ಇವಾಗಿದು. ಇದಕ್ಕೆ ಒಂದು ಚಿಕ್ಕದಾಗಿ ಬಾಕ್ಸ್ ಶೇಪಲ್ಲಿ ಒಂದು ಎರಡು ಇಂಚಿಗೆ ಎರಡು ಇಂಚು ಡಿಸೈನ್ ಮಾಡಿ ಕೆಳಗಡೆ ಅದ್ರ ಕೆಳಗಡೆ ಪ್ಯಾಚ್ ಕೊಡಬೇಕಿದು. ಈ ಥರ ಮಾಡ್ತಾಯಿದ್ದೀನಿ. ನಮ್ಮ ಕ ಒಬ್ಬರು ಕಸ್ಟಮರು ನಮಗೆ ಕಮೆಂಟ್ ಮಾಡಿದರು, ಮೇಡಮ್ ನಾವು ಶಾಪ್ ಮಾಡ್ತಾಯಿದ್ದೀರಿ, ನಮಗೇನಾದರೂ ಐಡಿಯಾ ಇದ್ದರೆ ಕೊಡಿ ಅಂತ. ಅದಕ್ಕೆ ನನ್ನ ಐಡಿಯಾ ಪ್ರಕಾರ ಏನಂದರೆ, ಮನೇಲಿ ಮಾಡೋರು ಇದ್ದಾರಾ ಅಂತ ಫಸ್ಟು ಯೋಚನೆ ಮಾಡ್ಬೇಕು ನೀವು. ಅಂಗಡಿ ಮಾಡೋದು ಮುಖ್ಯ ಅಲ್ಲ, ಫಸ್ಟ್ ಅಂಗಡಿ ಮಾಡೋದು ಮುಖ್ಯ ಅಲ್ಲ, ಮನೇಲಿ ಮಾಡೋರಿದ್ದರೆ ನೀವು ಅಂಗಡಿ ಅಂದರೆ ಮನೆ ಹತ್ರನೇ ಮಾಡ್ಕೊಳ್ಳಿ ಸ್ವಲ್ಪ, ಯಾಕಂದರೆ ದೂರ ಆದರೆ ಸ್ವಲ್ಪ ರಿಸ್ಕ್ ಆಗುತ್ತೆ ನಿಮಗೆ. ಮನೆ ಹತ್ರನೇ ಮಾಡ್ಕೊಳ್ಳಿ, ನೋಡಿಕೊಂಡು ಮಾಡ್ಕೊಳ್ಳಿ ಮನೇನ. ಮತ್ತು ನೀವು ಫಸ್ಟೇ ಅಂಗಡಿ ಮಾಡಬೇಕಾದ್ರೆ ನಿಮ್ಮದು ಮಿಷಿನ್ಸುಗಳು ಎಷ್ಟಿದ್ದಾವೆ, ಮಾಮ ನಾರ್ಮಲ್ ಮಿಷಿನ್ ಒಂದು, ಜಿಗ್ಜಾಗು, ಓವರ್ಲಾಕು, ಈ ಮೂರು ಮಿಷಿನ್ ಇಟ್ಕೊಳ್ಬೇಕು ನೀವು ಮ ಅಂಗಡಿಯಲ್ಲಿ. ಅಂಗಡಿ ಮಾಡಾದ್ಮೇಲೆ ನಿಮ್ಮದು ಹೊಲ್ಕೊಳ್ಳೋವಾಗ ನಿಮ್ಗೆ ಯಾವ ನಿಮಗೆ ಯಾವ ಐಟಮ್ಗಳು ಬೇಕು, ಫಾಲ್ಸು, ಲೈನಿಂಗ್ ಎಲ್ಲ ಸ್ವಲ್ಪ ಹಾಕ್ಕೊಳ್ಳಿ. ಆ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಸ್ವಲ್ಪ ಅಮೌಂಟು ಸೇವ್ ಆಗುತ್ತೆ, ಮತ್ತು ನೀವು ಒಂದೊಂದಕ್ಕೂ ಹೋಗಿ ಬರೋದು ಸ್ವಲ್ಪ ತಪ್ಪುತ್ತೆ. ಈ ಥರ ಮಾಡ್ಕೊಂಡು ಸ್ವಲ್ಪ ಮ್ಯಾನೇಜ್ ಮಾಡ್ಕೊಂಡು ಹೋಗಿ. ಫಸ್ಟು ಮನೇಲಿ ನಿಮಗೆ ಸಪೋರ್ಟ್ ಮಾಡ್ತಾರೋ ಇಲ್ವೋ ಅನ್ನೋದು ನೋಡ್ಕೊಳ್ಳಿ. ಮಕ್ಕಳು ಮರಿ ಎಲ್ಲ ಇದ್ದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ನೋಡಿ, ಈ ಥರ ಬರ್ತಾಯಿದೆ ನೆಕ್ ಡಿಸೈನು. ಫುಲ್ಲು ರೆಡಿ ಆಗಿದೆ ಇದು. ಒಂದು ಲೇಸ್ ಮಾತ್ರ ಹಾಕಬೇಕು ಇದಕ್ಕೆ. ನಾನು ಗೋಲ್ಡ್ ಕಲರಲ್ಲಿ ಲೇಸ್ ಹಾಕ್ತಾಯಿದ್ದೀನಿ ನಾನಿದು. ಅವ್ರೇನು ಲೇಸ್ ಏನು ಹೇಳಿಲ್ಲ, ಡ ಪ್ಯಾಚ್ ವರ್ಕ್ ಮಾಡಿಕೊಡಿ ಅಂತ ಹೇಳಿದರು. ಸುಮ್ಮನೆ ಪ್ಯಾಚ್ ವರ್ಕ್ ಮಾಡಿಕೊಟ್ರೆ ಪ್ಲೈನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ನಾನೇನು ಮಾಡ್ತಿದ್ದೀನಿ, ಸಣ್ಣದಾಗಿ ಒಂದು ಕಾಲು ಇಂಚು ಲೇಸ್ ಗೋಲ್ಡ್ ಕಲರ್ ತೊಗೊಂಡು ಆ ಕಡೆಗೆ ಈ ಕಡೆ ಒಂದೊಂದು ಸ್ಟಿಚಿಂಗ್ ಹಾಕ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿದೆ, ಯಾರು ಬೇಕಾದರೂ ಮಾಡ್ಬೋದು. ಒಂದು ಸತಿ ಟ್ರೈ ಮಾಡಿ ನೋಡಿ. ಆದರೆ ಡಿಸೈನ್ಗಳು ಕಸ್ಟಮರ್ ನಮಗೆ ಒಪ್ಪಿಸ್ಬಿಟ್ಟಾಗ ನಮಗೆ ತಲೆ ಕೆಟ್ಟೋಗ್ಬಿಡ್ತದೆ, ಯಾವ್ದು ಮಾಡೋದು ಯಾವ್ದು ಬಿಡೋದು ಅನ್ನೋದು. ಅದಕ್ಕೋಸ್ಕರ ನಾನೇ ಒಂದು ಸಿಂಪಲ್ಲಾಗಿ ಡಿಸೈನ್ ಮಾಡಿ, ಅವರು ಅವರು ಬ್ಲೌಸ್ ಪೀಸಲ್ಲಿ ಬೇರೆ ಡಿಸೈನ್ ಕೊಟ್ಟಿದ್ದರು, ಪ್ಯಾಚ್ ವರ್ಕೆ ಅದೂ. ನಾನು ಇದು ಬೇರೆ ಡಿಸೈನ್ ಮಾಡಿದ್ದೀನಿ. ನಾನಿದು ಸಿಂಪಲ್ಲಾಗಿ ಮಾಡಿದ್ದೀನಿ ನೋಡಿ. ಮಾಡ್ಬೋದು ಯಾರು ಬೇಕಾದರೂ, ಇದು ಸಿಂಪಲ್ಲಾಗಿದೆ. ಏನಂದರೆ ನೆಕ್ ಕ್ಯಾನ್ವಾಸುಗಳು ಸ್ವಲ್ಪ ಅದು ಕ್ಲೀನಾಗಿ ಕಟ್ಟಿಂಗ್ ಮಾಡಿಕೊಂಡು ಫೋಲ್ಡಿಂಗ್ ಮಾಡ್ಕೊಂಡ್ಬಿಟ್ರೆ ಆರಾಮಾಗಿ ಇದು ಒಂದು ಡಿಸೈನ್ ಆಗುತ್ತೆ. ನಾನು ಇದಕ್ಕೆ ಅಮೌಂಟು ಫಾಲು, ಜಿಗ್ಜಾಗು ಮತ್ತು ಬ್ಲೌಸು ಬ್ಲೌಸ್ ಡಿಸೈನ್ಗೆ ಸಿಕ್ಸ್ ಹಂಡ್ರೆಡ್ ಹೇಳಿದ್ದೆ ಅವರಿಗೆ ನಾನು. ಅವರು ನನಗೆ ಫೈವ್ ಫಿಫ್ಟಿ ಅಂತ ಕೊಟ್ಟಿದ್ದಾರೆ ಅಮೌಂಟಿದು. ಮತ್ತು ಅವರು ಕೇಳಿದಷ್ಟು ಕೊಡಲ್ಲ, ಅದು ಸಿಂಪಲ್ಲಾಗಿತ್ತು. ನಾನು ಫುಲ್ಲು ಸೆಟ್ಟಿಗೆ ಫೋರ್ ಫಿಫ್ಟಿ ತೊಗೊಳ್ತೀನಿ, ಡಿಸೈನ್ ಏನೂ ಇಲ್ಲ ಅಂದರೆ. ಅದು ಒಬ್ಬರು ಕಸ್ಟಮರ್ ನಮ್ಗೆ ಹೇಳಿದರು ನೀವು ಅಮೌಂಟ್ ಹೇಳ್ತಾ ಇಲ್ಲ ಅಂತ, ಅದಕ್ಕೆ ನಾನು ಇವಾಗ ಹೇಳ್ತಾ ಇದ್ದೀನಿ. ನಾನು ಏನು ಡಿಸೈನ್ ಇಲ್ಲ ಅಂದರೆ ಫೋರ್ ಫಿಫ್ಟಿ ತೊಗೊಳ್ತೀನಿ, ಏನಾದರೂ ಡಿಸೈನ್ಸ್ ಇದ್ದರೆ ಇಲ್ಲ ಬೊಫೋ ಅಂದರೆ ಐವತ್ತು ರೂಪಾಯಿ ಎಕ್ಸ್ಟ್ರಾ ತೊಗೊಳ್ತೀನಿ. ಈ ಥರ ನಾನು ಸ್ಟಿಚಿಂಗ್ ಮಾಡ್ತೀನಿ. ನಾರ್ಮಲ್ ಬ್ಲೌಸ್ ಆದರೆ ಟೂ ಹಂಡ್ರೆಡ್ಡು ತೊಗೊಳ್ತೀನಿ ನಾನು. ಈ ಥರ ನನ್ನ ಅಮೌಂಟ್ ನಾನು ತೊಗೊಳೋದು ಸ್ಟಿಚಿಂಗಲ್ಲಿ. ಮತ್ತು ಡ್ರೆಸ್ಸಿಗಾದರೆ ಸಿಕ್ಸ್ ಹಂಡ್ರೆಡ್ ತೊಗೊಳ್ತೀನಿ, ಫೈವ್ ಫಿಫ್ಟಿ ಫೈವ್ ಹಂಡ್ರೆಡ್ ಕೊಡ್ತಾರೆ ಅವರು.
ನೋಡಿ, ಈ ಥರ ನೆಕ್ ಡಿಸೈನ್ ಬಂದಿದೆ. ಯಾವ ಥರ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾವ ಥರ ಬರ್ತಾಯಿದೆ ನನ್ನ ವೀಡಿಯೋ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ನೀವು. ನಾನು ಕಟೋರಿ ಬ್ಲೌಸ್ ಹೊಲ್ದಿದ್ದೆ ಇದನ್ನು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹಾಕ್ತೀನಿ ಯಾವ ಥರ ಮಾಡಿದ್ದೀನಿ ಅಂತ. ನೋಡಿ, ಫುಲ್ಲು ಫಿನಿಶಿಂಗ್ಗೆ ಈ ಥರ ಬರುತ್ತೆ. Thank you.